ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ಮಿನಿ ಲಾಗ್ ಒಳಗೆ ನಾವು ಏನು ಮಾಡಾತೀವಿ ಅಂತಂದ್ರೆ ಎಲ್ಲ ಕಾಳನ್ನು ಹಾಕಿ ದೋಸೆ ಮಾಡಾತೀವಿ ರೀ. ಭಾಳ ರಿಚ್ ಫೈಬರ್ ಮತ್ತು ಪ್ರೋಟೀನ್ ಉಳ್ಳಂತಹ ದೋಸೆ ನೋಡೋಣ ಬರ್ರಿ, ಯಾವುದದು ದೋಸೆ, ಯಾವ ಕಾಳು ಅಂಥೇಳಿ. ಫಸ್ಟಿಗೆ ಒಂದು ಕಪ್ ಹೆಸರು ಕಾಳು, ಒಂದು ಕಪ್ ತೊಗರಿಬೇಳೆ, ಒಂದು ಕಪ್ಪಷ್ಟು ಉದ್ದಿನಬೇಳೆ, ಒಂದು ಕಪ್ಪಷ್ಟು ಹೆಸರುಬೇಳೆ, ಆಮೇಲೆ ಒಂದು ಅಥವಾ ಒಂದೂವರೆ ಕಪ್ಪಷ್ಟು ಅಕ್ಕಿ. ಯಾವುದಾದ್ರೂ ಅಕ್ಕಿ ಆದ್ರೂ ನಡೀತೈತಿ. ರಾತ್ರಿ ಎಲ್ಲ ನೆನೆ ಇಟ್ಟು ನೆನೆ ಹಾಕ್ಬಿಡ್ರಿ. ನೋಡಿರಿ, ಬೆಳಗ್ಗೆ ಎದ್ದು ಆಲೂಗಡ್ಡೆ ಪಲ್ಯ ಮಾಡಾತ್ತೀವಿ. ಆಲೂಗಡ್ಡೆ ಪಲ್ಯನ ಏನಿಲ್ಲ, ನಾರ್ಮಲ್ ಥರ ಈರುಳ್ಳಿ, ಟಮೋಟ, ಕರಿಬೇವು, ಹಸಿ ಮೆಣಸಿನ್ಕಾಯಿ ಪೇಸ್ಟು, ಉಪ್ಪು, ಅರಿಶಿನ ಪುಡಿ ಮತ್ತು ನಾವು ಇಲ್ಲೇ ಆಲೂಗಡ್ಡೆನ ಕುದಿಸ್ಕೊಂಡಿಲ್ಲ, ಹಂಗೆ ಹಸಿ ಆಲೂಗಡ್ಡೆನ ಹೆಚ್ಚಿ ಹಾಕಿ ಪಲ್ಯ ಮಾಡ್ತಿದ್ದೀವಿ. ಈ ಥರನೂ ಮಾಡ್ಬೋದು ಅಥವಾ ಕುದಿಸಿ ಕೂಡ ಪಲ್ಯ ಮಾಡ್ಬೋದು. ಈಗ ಪಲ್ಯದಂತೂ ಮುಗೀತ್ರಿ. ಈಗ ನೋಡ್ರಿ, ರಾತ್ರೆಲ್ಲ ನೆನೆ ಇಟ್ಟ ಕಾಳುಗಳು. ಯಾಕಪ್ಪ ರಾತ್ರಿ ಎಲ್ಲ ನೆನೆ ಇಟ್ಟ ಕಾಳೊಳಗೆ ಅಷ್ಟು ಫೈಬರ್ ಆಮೇಲೆ ಪ್ರೋಟೀನ್ ರಿಚ್ ಆದಂಥ ಆಕ್ಸಿಡೆಂಟ್ ಇರ್ತಾವಂದ್ರೆ ನಮ್ಮ ದೇಹಕ್ಕೆ ಭಾಳ ಚಲೋ ರೀ ಇವು ಕಾಳು, ನೆನೆ ಇಟ್ಟ ಕಾಳು ಅಥವಾ ಮೊಳಕೆ ಕಾಳುಗಳು. ಇವನ್ನ ನಾವು ವಡೆ ಮಾಡೋದ್ರ ಬದಲಿ, ಎಣ್ಣೆ ಹಾಳು ಅಥವಾ ದೇಹಕ್ಕೆ ಎಣ್ಣೆ ಕೊಲೆಸ್ಟ್ರಾಲ್ ಅನ್ನೋದ್ರ ಬದಲಿ ಈ ಥರ ದೋಸೆನೂ ಮಾಡ್ಕೊಂಡು ತಿನ್ಬೋದು. ಡಯಟ್ ಯಾರು ಮಾಡ್ತಾರಲ್ರಿ ಅವ್ರಿಗೆ ಈ ದೋಸೆ ಅಥವಾ ರಿಚ್ ಫೈಬರ್ ಉಳ್ಳಂತಹ ಈ ಕಾಳಿನ ದೋಸೆ ಭಾಳ ಉಪಯೋಗ ಆಕೈತಿ. ಅದಕ್ಕೊಂದು ಸ್ವಲ್ಪ ಒಂದೆರಡು ಹಸಿ ಮೆಣಸಿನ್ಕಾಯಿ, ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಮಿಕ್ಸಿ ಮಾಡಿಕೊಂಡು ನಿಮ್ಗೆ ದೋಸೆ ಮಾಡೋ ಹದಕ್ಕೆ ಅವನ್ನ ನೀರು ಹಾಕಿ ಕಲಸ್ಕೊಂಡು ಇಟ್ಕೋರಿ. ಅದಕ್ಕೊಂದು ಸ್ವಲ್ಪ ಉಪ್ಪು, ಅಡುಗೆ ಸೋಡಾ ಹಾಕಿ ಕಲಸಿಟ್ಕೋರಿ. ಈ ಕಡೆ ಪಲ್ಯ ಕುದಿಯಾತೈತ್ರಿ, ಪಲ್ಯನೂ ರೆಡಿ ಆಯ್ತು, ದೋಸೆಗೆ ಬ್ಯಾಟರ್ ಕೂಡ ರೆಡಿ ಆಯ್ತು. ನಿಮ್ಗೆ ಯಾವ ಹದ ಬೇಕಲ್ಲ ಆ ಹದಕ್ಕೆ ಅದನ್ನು ಕಲಸ್ಕೊಳ್ರಿ. ಏನಿಲ್ಲ, ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕ್ರಿ, ಇಲ್ಲ ಹಾಗೆ ಹಾಗೆ ಆದರೂ ಮಾಡ್ಬೋದು. ಈಗ ನಮ್ಮ ಹಂಚಿನಾಗ ದೋಸೆ ಎಳಾತಿಲ್ಲಪ್ಪ ಅಂತಂದ್ರೆ ಏನು ಮಾಡ್ಬೇಕಂದ್ರೆ ಒಂದು ಬಟ್ಟಲೊಳಗೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕಿ ಚಂದಾಗ ಕೈ ಆಡಿಸಿ ಒಂದು ಕಾಟನ್ ಬಟ್ಟೆಯಿಂದ ಹಂಚನ್ನ ಸವರ್ಬೇಕ್ರಿ. ಅವಾಗ ನಮ್ಮ ದೋಸೆ ಈಸಿಯಾಗಿ ಏಳ್ತವು. ದೋಸೆನೂ ಮಾಡ್ಬೋದು, ಪಡ್ಡು ಮಾಡ್ಬೋದು. ರಾತ್ರೆಲ್ಲ ನೆನೆಸಿಟ್ಟ ಕಾಳುಗಳಲ್ಲಿ ಫೈಬರ್ ಜಾಸ್ತಿ ಇರ್ತೈತಿ, ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ಗಳು ಇರ್ತವೆ, ಪ್ರೋಟೀನ್ ಇರ್ತೈತಿ, ರಿಚ್ ಪ್ರೋಟೀನ್. ಇವೆಲ್ಲ ನಮ್ಮ ದೇಹಕ್ಕೆ ರಕ್ತಹೀನತೆ ಅಥವಾ ನಮ್ಮ ದೇಹದಲ್ಲಿ ರಕ್ತ ಕಡಿಮೆ ಆದ್ರೆ ಅದನ್ನು ಹೆಚ್ಚು ಮಾಡೋಕೆ ಇವು ಸಹಾಯ ಮಾಡ್ತಾವ್ರಿ. ಹಂಗೆ ಒಂದು K G chicken is equal to ಒಂದು ಕೆ ಜಿ ತೊಗರಿಬೇಳೆ ಅಥವಾ ಹೆಸರು ಕಾಳು, ಯಾವುದೇ ಕಾಳು. ಒಟ್ಟಾಗಿ ಎಲ್ಲ ಕಾಳುಗಳನ್ನು ಹಾಕಿ ದೋಸೆ ಮಾಡ್ಕೊಂಡು ಭಾಳ ಮಸ್ತ್ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿದ್ದು ರೀ ದೋಸೆ. ನೀವು ಒಂದ್ಸರಿ ಮನ್ಯಾಗ ಈ ರೀತಿಯಾಗಿ ಟ್ರೈ ಮಾಡಿರಿ. ಒಂದು ಕೆ ಜಿ ಚಿಕನ್ನಲ್ಲಿ ಸಿಗುವಂತಹ ಎಲ್ಲ ಪ್ರೋಟೀನ್ ನಮ್ಗೆ ಈ ಕಾಳುಗಳಲ್ಲಿ ಸಿಗ್ತೈತಿ.
ಮತ್ತು ಮನೇಲಿ ಮಕ್ಕಳು ಈ ಥರ ನೆನೆಸಿಟ್ಟ ಕಾಳನ್ನ ತಿನ್ನಾಕ ಹಠ ಮಾಡ್ತಾರೆ ರೀ. ಹಾಗಾಗಿ ಅವ್ರಿಗೆ ಈ ಥರ ಎಲ್ಲ ಕಾಳುಗಳನ್ನು ನೆನೆಸಿಟ್ಟು ಈ ಥರ ಮಿಕ್ಸಿ ಮಾಡಿ ಅವ್ರಿಗೆ ದೋಸೆ ಅಥವಾ ಪಡ್ಡು ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಆಮೇಲೆ ಅವ್ರಿಗೆ ನೆನಪಿನ ಶಕ್ತಿ, ಆಮೇಲೆ ಬುದ್ಧಿ ಸಾಮರ್ಥ್ಯ ಎಲ್ಲ ಹೆಚ್ಚಾಕೈತಿ. ಆಮೇಲೆ ಅದೇ ಟೈಮಿಗೆ ಮನ್ಯಾಗ ಒಂದು ಪಾರ್ಸೆಲ್ ಬಂದಿತ್ತು. ಏನಪ್ಪ ಅಂದ್ರೆ ಅವ್ರ ಅಜ್ಜಿ ಮೊಮ್ಮಕ್ಕಳಿಗೆ ಸ್ಪೆಕ್ಟ್ ಆರ್ಡರ್ ಮಾಡಿದ್ರು ರೀ. ಅದು ಬಂದಿತ್ತು. ಭಾಳ ಒಳ್ಳೆ ಕ್ವಾಲಿಟಿ, ಒಳ್ಳೆ ರೇಟಿಗೆ ಬಂದಿತ್ತು ರೀ. ನೋಡಿದ್ವಿ ಮೀಶೋದಿಂದ. ಇವತ್ತಿಂದ ಏನಾದರೂ ಈ ರಿಚ್ ಫೈಬರ್ ಮತ್ತು ಪ್ರೋಟೀನ್ ಯುಕ್ತ ದೋಸೆಗಳ ರೆಸಿಪಿ ನಿಮಗೇನಾದರೂ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank.